ಆಗಸದಂತೆ ನಿಸರ್ಗಮಯವಾಗಿದೆ. ಒಂದಲ್ಲ ಅಂತ ಹೇಳಿ ನಾಲ್ಕು ಮಕ್ಕಳನ್ನೇ ಹೆತ್ತರು. ಒಂದನ್ನಾದ್ರೂ ತೊಟ್ಟಿಲಲ್ಲಿಟ್ಟು ತೂಗ್ಲಿಲ್ಲ, ಜೋಗುಳ ಹಾಡ್ಲಿಲ್ಲ. ಜನರೆಲ್ಲ ಬಂಜೆ ಬಂಜೆ ಅನ್ನೋ ಅಪವಾದದ ನಿಂದನೆಯಿಂದ ನನ್ನನ್ನು ಎಂದು ವಿಮುಕ್ತಿಗೊಳಿಸುವೆ ದೇವ.
ಎದ್ದೇಳು ಪಾರ್ವತಿ, ದೇವ್ರು ಒಳ್ಳೇದು ಮಾಡಿ. ಪಾರ್ವತಿ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ಈ ನಿನ್ನ ಮೈ ಬಣ್ಣವನ್ನು ನೋಡುತ್ತಿದ್ರೆ ಒಂದು ಕ್ಷಣನೂ ಬಿಟ್ಟಿರದೆ ಸದಾ ನಿನ್ನನ್ನು ನನ್ನ ಕಣ್ರೆಪ್ಪೆಯಲ್ಲೇ ಮುಚ್ಚಿಟ್ಕೊಳ್ಬೇಕು ಅನ್ನಿಸ್ತೈತೆ.
ಕವಿಯ ಕಲ್ಪನೆ ಕನಸಿನ ಲೋಕಕ್ಕೆ ಕರೆದೊಯ್ದು ನನ್ನ ಮನದಾಳದ ನೋವನ್ನ ಮರೆಸೋದು ಬೇಡ ರೀ. ನಮ್ಮ ಮದುವೆಯಾಗಿ 12 ವರ್ಷ ಮುಗೀತು. ನಾವು ನಡೆದುಕೊಳ್ಳೋ ದೇವ್ರಿಲ್ಲ, ಮಾಡದೇ ಇರೋ ಒಪ್ಪತ್ತಿಲ್ಲ. ಆದ್ರೂ ಆ ದೇವ್ರು ನಮಗೊಂದು ಮಗುನೂ ಕರುಣಿಸಲಿಲ್ಲ. ನೀವು ನನ್ನನ್ನು ಎಷ್ಟೇ ಸಮಾಧಾನ ಮಾಡಿದ್ರು ಮಕ್ಕಳಿಲ್ಲ ಅನ್ನೋ ಚಿಂತೆ ನನ್ನನ್ನು ಕಾಡ್ತಾ ಇದೆ.
ಕಾಡಲ್ದ ಇರ್ತೈತೇನು ಪಾರ್ವತಿ? ಮಕ್ಕಳ ಬೈಕೆ ಯಾವ ನರಮಾನವರೆಗೂ ಬಿಟ್ಟಿಲ್ಲ. ನಾವು ಮಕ್ಕಳ ಸಲುವಾಗಿ ಎಲ್ಲ ದವಾಖಾನೆ ತಿರುಗಿದ್ವಿ, ಆದ್ರೆ ಮಕ್ಕಳು ಆಗ್ಲಿಲ್ಲ. ಮಕ್ಕಳಾಗಿಲ್ಲ ಅಂತ ಅದ ಚಿಂತೆಗ ಕೊರಕು ಅಂತ ಕುಂತ್ರ ನಮ್ಮ ಅವಶ್ಯನ ಕಡಿಮೆ ಆಕತೆ ಹೊರತು ನಮ್ಮ ಬೈಕೆ ಈಡೇರಂಗಿಲ್ಲ. ಮೊನ್ನೆ ಪ್ರವಚನದಾಗ ಕೊಪ್ಪಳ ಗವಿಸಿದ್ದೇಶ್ವರ ಅಪ್ಪಾಜಿ ಅವ್ರು ಹೇಳಿಲ್ಲನ, ಈ ಬದುಕು ಅನ್ನೋದು ಒಂದು ಇಸ್ಪೇಟ್ ಆಟ ಇದ್ದಂಗ. ಆಟ ಮುಗಿದ ಮೇಲೆ ರಾಜ ರಾಣಿ ಜೋಕರ್ ಎಲ್ಲ ಎಲ್ಲಿನೂ ಒಂದ ಪ್ಯಾಕೆಟ್ನಾಗ ಹಾಕ್ತಾರೆ. ನಮ್ಮ ಬದುಕುನು ಹಂಗ. ಈ ಬದುಕು ಅನ್ನೋ ಆಟ ಮುಗಿದ ಮೇಲೆ ಎಲ್ಲಾರು ಒಂದು ದಿನ ನಮ್ಮವ್ವ ಈ ಭೂತಾಯಿ ಮಡಿಲ್ನಾಗ ಹೋಗೋದೈತಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಅದನ್ನೆಲ್ಲ ಮರ್ತು ಬಿಡು.
ಮರಿತೇನ್ರಿ, ಮರಿಲೂಬಹುದು. ಆದ್ರೆ ಹತ್ತಾರು ಶಿಕ್ಷಣ ಸಂಸ್ಥೆಗಳು, ನೂರಾರು ಫ್ಯಾಕ್ಟ್ರಿಗಳು ಇವನ್ನೆಲ್ಲ ಇದ್ರು ಈ ಮನೆಗೆ ಒಬ್ಬ ವಾರಸ್ದಾರ ಬರ್ಲಿಲ್ಲ ಅಂತ ಕೊರಗುರಿ.
ವಾರಸ್ದಾರ ಏನ್ ಮಾಡೋದು ಪಾರ್ವತಿ? ನಮಗ ಮಕ್ಕಳಾಗದೆ ಇದ್ರು ಪರವಾಗಿಲ್ಲ, ನಮ್ಮಣ್ಣ ಈ ಜಮೀನ್ದಾರ್ ಬೆಟ್ಟಪ್ಪನ ಮಕ್ಕಳನ್ನಾದ್ರೂ ತಂದು ಈ ಮನೆಗೆ ವಾರಸ್ದಾರನಾಗಿ ಮಾಡ್ಬೇಕಂದ್ರೆ ಅವನ ಮಕ್ಕಳನ್ನ ಎಷ್ಟು ಹುಡುಕಿದ್ರು ಸಿಗ್ತಾನೆ ಇಲ್ಲ. ಏನ್ ಮಾಡಕ್ಕಾಗತ್ತೆ? ಅದನ್ನೆಲ್ಲ ಮರ್ತು ಬಿಡು. ಈ ಭೂಮಿ ಮೇಲೆ ನಾನು ನೀನು ಇರೋವರೆಗೂ ರಾಜ ರಾಣಿ ಹಂಗ ಸುಖವಾಗಿದ್ದು ಬಿಡೋಣ. ಕೊನೆಗೊಂದು ದಿನ ಈ ಎಲ್ಲ ಆಸ್ತಿನ ಯಾವುದಾದ್ರೂ ಮಠಕ್ಕೋ ಅನಾಥಾಶ್ರಮಕ್ಕೋ ಬರೆದು ಕೊಟ್ಟು ಬಿಡೋಣ. ಭಾರತ ದೇಶ ಕಂಡ ಅತಿ ದೊಡ್ಡ ಜ್ಞಾನಿ ರವೀಂದ್ರನಾಥ್ ಟ್ಯಾಗೋರ್ ಒಂದ್ ಕಡೆ ಹೇಳ್ತಾರ, ಭಗವಂತನೇ ಬಾಳಿನಲ್ಲಿ ಬರುವ ಸುಖ ದುಃಖಗಳನ್ನ ಹಗುರವಾಗಿ ಎದುರಿಸುವ ಶಕ್ತಿ ಕೊಡು ಅಂತ. ಹಂಗ ಬದುಕಿನಾಗ ತಾಳ್ಮೆ ಇರಬೇಕು, ಪ್ರೀತಿ ಇರಬೇಕು, ಸಮರಸದ ಜೀವನ ಸಾಗಿಸ್ಬೇಕು.
ಅಲ್ಲ ರೀ, ನಾನು ಯಾವಾಗ್ಲೂ ಮಕ್ಕಳ ವಿಷಯ ತೆಗೆದಾಗ್ಲೆಲ್ಲ ನೀವ್ ಇದೇ ರೀತಿ ಮಾತನಾಡಿ ನನ್ನ ಮನಸ್ಸನ್ನ ಸಮಾಧಾನಗೊಳಿಸ್ತೀರ. ನಾನು ನಿಮ್ ಜೊತೆ ಮಾತಾಡೋದೇ ಇಲ್ಲ.
ಪಾರ್ವತಿ,
ಜಿಂಗಾಲೆ ಮಿಂಚು ಬೆಳ್ಳಿ ಬೆತ್ತೋಲೆ, ಮುದ್ದು ಮುತ್ತಿನ ಬಾರೆ ನಂಗೆ ಹೊತ್ತು ತಂದೋಳೆ. ಓ. ನನ್ನೊಡತಿ ಮೆಚ್ಚಿದರೆ ಬಾಳಂದವೇ, ಕನ್ನಡತಿ ಬಾಯ್ಕೆರೆಯೇ ಶ್ರೀಗಂಧವೇ.
ಕನ್ನದಿಂದಲೇ ಗೂಡು ಕಟ್ಟುವೆ, ನನ್ನ ಒಡೆಯನ ಬಚ್ಚಿಟ್ಟುಕೊಳ್ಳುವೆ.
ಹೇ ಮಾವಾರೆ ಮಿನಿ ಮಿನಿಯ ಈ ನನ್ನ ಅರಗಿಣಿಯ ತೆರದಲ್ಲಿ ನಾಡಗಿ ಮುದ್ದಾಡುವೆ.
ಕಸ್ತೂರಿ ಕಪ್ಪೆಯಲೆ, ಕಾವೇರಿ ತಪ್ಪೆಯಲೆ, ನನ್ನೊಡೆಯ ನಿನ್ನೆದೆ ಮೇಲೆ.
ಲ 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 ಲ.